ಹೆಸ್ರಿಗಷ್ಟು ಪವರ್ ಇದೆ ಅಂತಂದ್ರೆ ಇನ್ನ ಆ ವ್ಯಕ್ತಿಯ ಒಳ್ಳೆ ಗುಣಗಳಿಗಾಗ್ಲಿ ಆ ವ್ಯಕ್ತಿ ಇರ್ತಕ್ಕಂತ ಒಂದು ಉದಾಹರಣೆಗಳಿಂದ ಎಷ್ಟಿರ್ಬಹುದು.
ಇವತ್ತು ಸರ್ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಇದ್ದಾರೆ ಸರ್. ಆ ಒಂದು ಸಾ ಆ ಒಂದು ಸಬ್ಸ್ಕ್ರೈಬರ್ ಬರಬೇಕು ಅಂದ್ರೆ ಇವತ್ತು ನಾನೊಬ್ಬ ಅದ್ಭುತವಾದ ಒಳ್ಳೆ
ಖಂಡಿತ
ಇಲ್ಲ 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 ಅಲ್ಲ
ಕರ್ನಾಟಕದಲ್ಲಿ ಗುರುತಿಸಿಕೊಳ್ತಕ್ಕಂಥ ಅಲ್ಲ ಗುರುತಿಸಿಕೊಳ್ತಕ್ಕಂಥ ಒಬ್ಬ ಯೂಟ್ಯೂಬರ್ ನಾನು ಅಂತ ಅಂದ್ರೆ ಅದಕ್ಕೆ ಕಾರಣ dboss ಅವರ ವಿಡಿಯೋಗಳು, dboss
ಇಲ್ಲ.
ಖಂಡಿತವಾಗಿ ಸರ್.
ಅವರ ಹೆಸರು ಸರ್ ನನಗೆ.
ಹ್ಮ್
ನಿಮ್ಗೂ ಮತ್ತೆ ನಾವು ನೋಡ್ತಾ ಇರ್ತಕ್ಕಂಥ ಎಲ್ಲಾ Darshan ಅವರ ಅಭಿಮಾನಿಗಳಿಗಾಗ್ಬೋದು ಅಥವಾ Darshan ಅವರ ವಿರೋಧಿಗಳಿಗಾಗ್ಬೋದು, ಎಲ್ರಿಗೂ ಸೇರಿ ಹೇಳ್ತಾ ಇರ್ತಕ್ಕಂಥದ್ದು Darshan ಅಲ್ಲ ಅಲ್ಲ ನಾನು ಇದನ್ನ ಹೇಳ್ಬಿಡ್ತೀನಿ ಗೌಡ್ರೆ,
ಇಲ್ಲ, ನಾನು ಅದ್ರ ಬಗ್ಗೆ ಒಂದೇ ಒಂದೇ
ಹೇಳ್ಬಿಡಿ,
ತುಂಬಾ ನೋವಿದೆ
ಸರಿ, ನೀವು ನೀವು ಆಯ್ತು ಆಯ್ತು ನೀವು ನೀವು ಮಾತಾಡಿ
ಹೇಳಿ ಹೇಳಿ
ಓಕೆನಾ?
ಮಾತಾಡಿ ನೀವು
ಹೇಳಿ ಹೇಳಿ.
Darshan ಅಭಿಮಾನಿಗಳಿಗಾಗ್ಲಿ Darshan ವಿರೋಧಿಗಳಿಗಾಗ್ಲಿ ಗೊತ್ತಿರೋರ್ಗೆ ಗೊತ್ತಿದ್ರೆ ತುಂಬಾ ಒಳ್ಳೇದು, ಗೊತ್ತಿಲ್ಲದೆ ಇರೋರ್ ಪಕ್ಕ ತಿಳ್ಕೊಳ್ರಿ ಇದನ್ನ ಫಸ್ಟು. Darshan ಅವ್ರ ಬಗ್ಗೆ ಅವನ್ ಹಂಗೆ ಅವನ್ ಹಿಂಗೆ ಮಾತಾಡೋದಕ್ಕೂ ಯೋಗ್ಯತೆ ಯೋಗ್ಯತೆ ಇಟ್ಕೊಂಡು ಮಾತಾಡ್ಬೇಕು ಫಸ್ಟ್ ಆಫ್ ಆಲ್. ಆ ಯೋಗ್ಯತೆ ಇಲ್ದೇ ಇರೋರು ಮಾತಾಡೋದಕ್ಕೆ ಅನರ್ಹರವರು, ಅರ್ಹರೇ ಅಲ್ಲ, ಅರ್ಹರಲ್ದೆ ಮಾತಾಡ್ತಾ ಇದ್ದಾರೆ ಕೆಲವರೆಲ್ಲನ. Darshan ಅವ್ರ ವಿಚಾರ ಹೇಳಿದ್ರಲ್ಲ, ಆ Darshan ಅವ್ರ ಹಂಗಿರೋದಕ್ಕೆ ಅವರ ಮಾನವೀಯತೆಯ ಗುಣಗಳು ಹೆಚ್ಚಿಗಿರೋದಕ್ಕೇನೆ ಮೈಸೂರಿನಲ್ಲಿ ಒಂದು ಹುಲಿನ ಸಾಕ್ತಾ ಇದ್ದಾರೆ, ಒಂದು ಹುಲಿನ ಸಾಕ್ತಾ ಇದ್ದಾರೆ ಓಕೆನಾ?
ಹೌದು, ಕೇಳ್ಪಟ್ಟಿದ್ದೀನಿ ಕೇಳ್ಪಟ್ಟಿದ್ದೀನಿ ನಾನು.
ಬರೀ ಮೈಸೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಮೃಗಾಲಯಗಳಲ್ಲಿ ಎಷ್ಟು ಮೃಗಾಲಯಗಳಿದಾವೋ ಅಷ್ಟು ಮೃಗಾಲಯಗಳಲ್ಲೂ ಕೂಡ ಒಂದೊಂದು ಪ್ರಾಣಿ ಪಕ್ಷಿಗಳನ್ನ ತನ್ನ ಅವರ ಅವರ ಒಂದು ಇದಕ್ ತಗೊಂಡು ದತ್ತುಗಳಕ್ಕೆ ತಗೊಂಡು ಸಾಕ್ತಾ ಇರ್ತಕ್ಕಂಥ ಉದಾಹರಣೆಗಳಿದಾವೆ.
ದತ್ತು ತಗೋ ದತ್ತು ತೆಗೆದುಕೊಂಡು
ಈ ಆ ಏನಂತಾರೆ ಕೆಲವು ನೀಚರಿಗೆ ನಿಧಮರಿಗೆ ಏನ್ ಗೊತ್ತಾಗತ್ತದೆಲ್ಲ, ಅದೆಲ್ಲ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ.
ಆಯ್ತು,
ಆ ಒಂದು ಯೋಗ್ಯತೆ ಇಟ್ಕೊಂಡು ಮಾತಾಡ್ಬೇಕು ಒಬ್ಬ ವ್ಯಕ್ತಿ ಬಗ್ಗೆ. ಈಗ ನಾನು ಯಾರ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದೀನಿ ಅಂದ್ರೆ ನಂದೇನು, ನನ್ ಬುಡ ಗಟ್ಟಿಗೈತಾ, ನನ್ ಬುಡ ಗಟ್ಟಿಗೈತಾ ಫಸ್ಟು, ಮತ್ತೆ ನಾನ್ ಎಷ್ಟು ಸಾಚ ಇದ್ದೀನಿ, ನಾನು ಒಬ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ನಾನು ಎಷ್ಟು ಸಾಚ ಇದ್ದೀನಿ ಅನ್ನೋದನ್ನ ನೋಡ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ತೀನಿ ನಾನು.
ನೋಡ್ಕೋಬೇಕು.
ಯಾಕೆ ಅಂತಂದ್ರೆ ನನ್ ಬುಡನೇ ಇಲ್ಲಿ ಕೆಳಗಡೆ ಗಟ್ಟಿ ಇಲ್ದೇನೆ ನಾನು ಇನ್ನೊಬ್ರ ಬಗ್ಗೆ ಹೋಗಿ ಏನೋ ಒಂದ್ ಒಳ್ಳೆ ಮನೆ ಬಗ್ಗೆ ಮಾತಾಡೋದಕ್ಕಾಗಲ್ಲ. ನನ್ ಬುಡ ಫಸ್ಟ್ ಗಟ್ಟಿಗಿಕ್ಕಬೇಕು, ನಂದು ಯಾವ ತರ ಇದೆ ಬೇಸ್ಮೆಂಟ್ ಅದನ್ನ ನೋಡ್ಕೊಂಡು ನಾನು ಮಾತಾಡ್ತೀನಿ. ಸೊ ಹಂಗೆ Darshan ಅವ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಯೋಗ್ಯತೆ ಇರ್ಬೇಕು ಫಸ್ಟ್. ಆ ಒಂದು ಪ್ರಾಮಾಣಿಕತೆಯಿಂದ ಇರ್ತಕ್ಕಂಥ ಒಬ್ಬ ನಟನ್ ಬಗ್ಗೆ, ನಟಂಗೆ ಆ ಒಂದು ಮಾತಾಡೋದಕ್ಕೂ
ಸರ್ ಓಕೆ
ಇಲ್ಲ, ಒಂದು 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 ವಿರೋಧಿಗಳಿಗೆ ಒಂದು ಹೇಳೋದು,
ಯೋಗ್ಯತೆ ಇರ್ಬೇಕು. ಅಲ್ಲ, ಒಂದು ಬ್ಯಾಗ್ ಎತ್ಕೊಳ್ಳೋದಕ್ಕೆ ಸರ್, ಒಂದು ಬ್ಯಾಗ್ ಬ್ಯಾಗ್ ಎತ್ಕೊಳ್ಳೋದಕ್ಕೆ ಸಹ ಆಗ್ತಾ ಇಲ್ದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ತಗೊಂಡೋಗಿ ಕುತ್ಕೊಂಡು ಫೋನಲ್ಲಿ ಮಾತಾಡಿಸ್ಬಿಟ್ಟು ಪಟಾಲಂ ಗ್ಯಾಂಗ್ ಕಳಿಸ್ದ, ಹಂಗ್ ಮಾಡ್ದ ಹಿಂಗ್ ಮಾಡ್, ತಪ್ಪು ಮಾಡಿದಾರ ತಪ್ಪು ಮಾಡಿಲ್ವಾ ಇನ್ನೊಂದ ಮತ್ತೊಂದ ಏನೋ ಒಂದು. ಲಾಯರ್ ಜಗದೀಶ್ ಅವ್ರು ಹೇಳ್ತಾ ಇದ್ರು ಏನಂತ, ನಾನು ದರ್ಶನ್ಗಿಂತ ಜೈಲ್ನಲ್ಲಿ ಸಖತ್ತಾಗಿದ್ದೆ, ದರ್ಶನ್ಗಿಂತ ಜೈಲ್ನಲ್ಲಿ. ಹೌದು ಸರ್, ನೀವು ಕರೆಕ್ಟಾಗಿ ಸಖತ್ತಾಗೇ ಇದ್ರೇನು, ಬಟ್ Darshan ಅವ್ರ ಆತರ ಇಲ್ದೇ ಇರೋದಕ್ಕೆ ಪಾಪ ಅವ್ರ ಬ್ಯಾಗ್ ಎತ್ಕೊಂಡ್ ಬರೋದಕ್ಕೂ ಸಹ ಆಗ್ದೇನೆ, ಎತ್ಕೊಂಡ್ ಬರೋದಕ್ಕಾಗದೆ ಓಡಾಡ್ಕೊಂಡು ಕುಂಟ್ಕೊಂಡ್ ಕುಂಟ್ಕೊಂಡ್ ಬರ್ತಾ ಇರೋದು. ಸೊ ಅಂತ ವ್ಯಕ್ತಿ ಇವತ್ತು ಮಾತಾಡ್ಬಿಡ್ತಾರೆ, ಫೋನ್ ಮಾಡ್ಬಿಟ್ಟು ಏ ಅವನನ್ನ ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅವ್ರನ್ನ ಅದನ್ ಮಾಡ್ಬಿಟ್ರಿ, ಹೆಂಗ್ ಹೇಳೋದಕ್ ಸಾಧ್ಯ ಸ್ವಾಮಿ, ಹೆಂಗ್ ಹೇಳೋದಕ್ ಸಾಧ್ಯ?
ಸರ್ ಇವಾಗ
ಒಂದು ನಾನು ಅದು ಕ್ಲಿಯರ್ ಕಟ್ ಕೊಟ್ಬಿಡ್ತೀನಿ.
ಅಲ್ಲ ಅಲ್ಲ ಇವ್ರು ಇವ್ರು ಮಾತಾಡ್
ಇಲ್ಲಿ ಏನೇ ಇಲ್ಲಿ ಇಲ್ಲಿ ಏನೇ ಮಾತಾಡಿರ್ಬೋದು, ಯಾರೇ ಬೈದಿರ್ಬೋದು, Darshan ಅಭಿಮಾನಿಗಳು ಬೈದ್ರಂತೆ, Darshan ಅಭಿಮಾನಿಗಳು ಒಡೆಯಕ್ ಬಂದ್ರಂತೆ, ಓಡಿಸ್ಕೊ ಬಂದ್ರಂತೆ, ಅಟ್ಟಾಡ್ಸ್ಕೊ ಬಂದ್ರಂತೆ, ಅದು ಏನೇ ಮಾಡಿದ್ರು ಅವ್ರ ಅಭಿಮಾನಿಗಳು ಮಾಡಿರ್ಬೋದು, ಮಾಡದೇ ಇರ್ಬೋದು.
ಹ್ಮ್ ಹೌದು.
ಅದಕ್ಕೂ Darshan ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಇವತ್ತು ನಾವಿಲ್ಲಿ ಕೂತ್ಕೊಂಡು ಮಾತಾಡ್ತೀವಿ ಅಂದ್ರೆ ನಮಗೂ Darshan ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಮ್ಮಲ್ಲಿ ಅವ್ರ ಮೇಲೆ ಏನಕ್ಕೆ ಮಾತಾಡ್ತಾ ಇದೀವಿ ನಾವು ಮಾಧ್ಯಮದಲ್ಲಿ?
ಅಲ್ಲ, ಮತ್ತೆ ಮತ್ತೆ ಇನ್ನೊಂದು ಪ್ರಥಮ್ ಬಗ್ಗೆ ಒಂದೇ ಒಂದ್ ಮಾತು, ಪ್ರಥಮ್ ಬಗ್ಗೆ ಒಂದೇ ಒಂದ್
ಒಂದ್ ನಿಮಿಷ, ನಾವು ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲ
ಮಾತಾಡ್ಬಿಡು.
ನಾನು ನಾವು ಏನು ಒಂದ್ ನಿಮಿಷ
ಇಲ್ಲ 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 ಅಲ್ಲ ನಾನು ನಾನು
ಇಲ್ಲ ಇಲ್ಲ ಇಲ್ಲ
ಇರಿ ಗೌಡ್ರೆ ಗೌಡ್ರೆ ಇರಿ ಒಂದ್
ಅಷ್ಟೊತ್ತಿನ
ಅಲ್ಲ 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 ಅಲ್ಲ
ನಿಮಿಷ
ನಾನು ಅಷ್ಟೊತ್ತಿನ ಮಾತಾಡ್ಬೇಕು
ಅಲ್ಲ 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 ಸರ್ ಸರ್
ಗೌಡ್ರೆ ಇರಿ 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 ಇರಿ
ಅನ್ಕೊಂಡಿದ್ದೀನಿ.
ಪ್ರಥಮ್ ಬಗ್ಗೆ ಒಂದೇ ಒಂದ್ ಮಾತಾಡ್ಬಿಡ್ತೀನಿ ನಾನು.
ಇರಿ ಇರಿ ಒಂದ್ ನಿಮಿಷ ಮಾತಾಡಿ ಮಾತಾಡಿ
ಇಲ್ಲ, ಒಂದೇ ಒಂದ್ ನಿಮಿಷ ತಡೀರಿ.
ಅಲ್ಲ ಮೇನ್ ಮೇನ್
ಮಾತಾಡಿ ಮಾತಾಡಿ
ಹಾ ಹೇಳಿ ಹೇಳಿ.
ಮ್ಯಾಟ್ರ್ ಇದೆ ಸರ್ ನನ್ನ ಹತ್ರ
ಹಾ ಹಾ
ಮಾತಾಡಿ ಒಂದ್ ನಿಮಿಷ. ಅಲ್ಲ, ಇವ್ರು ಏನು ಕುತ್ಕೊಂಡು ಮಾತಾಡ್ತಾರೆ ಮತ್ತೆ ಮತ್ತೆ ನಾನು ಯಾಕೆ ಇದನ್ನೇ ಇದನ್ನೇ ಹೇಳ್ತೀನಿ ಅಂತಂದ್ರೆ ಜನಕ್ಕೆ ಅರ್ಥ ಆಗ್ಬೇಕು. ಇವ್ರು ಯಾಕೆ ಇದನ್ನೇ ಮಾತಾಡ್ತಾರೆ ಅಂದ್ರೆ, ಒಬ್ಬ ಮನುಷ್ಯನಿಗೆ ಅವ್ರು ತಪ್ಪು, ಒಬ್ಬ ಮನುಷ್ಯನ ತಪ್ಪು ಮಾಡಿರ್ಬೋದು, ಮಾಡದೇ ಇರ್ಬೋದು, ಆ ಸೆಕೆಂಡ್ರಿ. ಒಬ್ಬ ಸಿಕ್ಕಾಬಟ್ಟೆ ಒಬ್ಬ ಮನುಷ್ಯನಿಗೆ ಚಿಕ್ಕದ್ರಿಂದ ದೊಡ್ಡ ಲೆವೆಲ್ ಬರೋವರೆಗೂ ಅವನ್ನ ಟಾರ್ಗೆಟ್ ಮಾಡಿ ತುಣಿದು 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 ಹೊಡೆದಾಗ ಅವನ ರಿಯಾಕ್ಷನ್ ದುರಂಕಾರ ರೀತಿಯ ಕಾಣಿಸ್ಬೋದು.
ಸರ್. ಇವಾಗ ಇವಾಗ ಬರ್ತೀನಿ.
ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಫ್ಲೋ ಮುಗಿಸ್ಬಿಡ್ತೀನಿ.
ಇವಾಗ ಅಲ್ಲ
ಅಲ್ಲ
ಅದು ಇಲ್ಲಿ ಕೇಳಿ, ನಿಮ್ಮನ್ನ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಾಗ ನೀವು ಪ್ರತಿ ಬೆಳೆಯೋ ಹಂತದಲ್ಲೂ ನಿಮ್ಮನ್ನ ತುಳಿತಾ ಹೋದಾಗ ನಿಮಗೆ ಏನಾಗುತ್ತೆ ಗೊತ್ತಾ? ರಿಯಾಕ್ಟ್ ಮಾಡ್ತೀರಾ. ಆ ಜನಗಳ ಜೊತೆ ರಿಯಾಕ್ಟ್ ಮಾಡಿದಾಗ ಅದು ನಮಗೆ ದುರಂಕಾರ ರೀತಿ ಕಾಣಿಸ್ಬೋದು. ಓ, ಈ ಮನುಷ್ಯ ದುರಂಕಾರ ಬಂತು.
ಹೌದು.
ಯಾಕೆಂದ್ರೆ ನಿಮ್ಮನ್ನ ಆ ರೀತಿ ನಾವು ಸಮಾಜದಲ್ಲಿ ಟ್ರೀಟ್ ಮಾಡಿರ್ತೀವಿ,
ಅಲ್ಲ, ನಿಮ್ಗೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ
ಇಲ್ಲ ಇಲ್ಲ ಈಗ ಅಲ್ಲ ಅಲ್ಲ ಈಗ
ಸೊ ಕಾಣಿಸಿರ್ಬೋದು, ಕಾಣಿಸಿರ್ಬೋದು,
ಗೌಡ್ರೆ, ಒಂದೇ ಒಂದ್ ನಿಮಿಷ, ಪ್ರಥಮ್ ಬಗ್ಗೆ
ಸರ್ ನಾನು ಒಂದು
ಕಾಣಿಸಿರ್ಬೋದು.
ಒಂದೇ ಒಂದ್ ಮಾತು.
ನೋಡಿ ಒಂದು ನಿಮಿಷ ನೋಡಿ ಒಂದು ನಿಮಿಷ ಸರ್ ಸರ್ ಒಂದು ನಿಮಿಷ ಸರ್ ಆಯ್ತು ಆಯ್ತು ರೀ.
ಆಯ್ತು, ಹಂಗಾಗಿ ಹಂಗಲ್ಲ, ಇಲ್ಲಿ ಕೇಳಿ ಮುಗಿಸಿ, ಹೇಳಿ ಹೇಳಿ
ಅಲ್ಲ ಮೇನ್ ಮ್ಯಾಟ್ರ್ ಬಂದ್ಬಿಡ್ತೀನಿ, ವೆರಿ ವೆರಿ ಇಂಪಾರ್ಟೆಂಟ್ matter.
ಹಾ
ಆಯ್ತು ಮುಗಿಸಿ.
ಆ್ಯಕ್ಚುಲಿ ಇದೆಲ್ಲೂ ಕೂಡ ಹೇಳ್ಕೊಂಡಿಲ್ಲ ಸರ್.
ನಾನು ಹಂಗಾಗಿ ನಾನು ಅದನ್ನ ಮಾತಾಡ್ಬೇಕು ಅನ್ಸ
ಅಲ್ಲ ಅಲ್ಲ ಅಲ್ಲ
ತಡ್ರಿ ಸರ್, ತಡ್ರಿ ಸರ್.
ಮಾತಾಡ್ತೀವಿ ನಾವೆಲ್ಲ ಅಷ್ಟೇ.
ಹಾ ಹೇಳಿ ಹೇಳಿ.
ಸರಿ ಸರಿ ಇದು ಈ ಮ್ಯಾಟ್ರನ್ನ ಎಲ್ಲೂ ಹೇಳ್ಕೊಂಡಿಲ್ಲ. ಆ್ಯಕ್ಚುಲಿ ಇವಾಗ ಇರ್ತಕ್ಕಂಥ ಒಂದು ಪರಿಸ್ಥಿತಿಗೆ ಆ ಮ್ಯಾಟ್ರನ್ನ ಹೇಳಬೇಕು ಸರ್.
ನೀವ್ ಹೇಳಿ ನೆಕ್ಸ್ಟ್, ನೀವು ಪ್ರಥಮ ದಿನ ಹೇಳ್ತೀರಾ ಹೇಳಿ.
ನೀವೇ ಅಲ್ಲ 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 ಸ ಎಲ್ಲಿ ಸರ್ ಒಂದು ನಿಮಿಷ ಇರಿ ಸರ್.
ನೀವ್ ಹೇಳಿ.
ಈಗ ಅವ್ರು ಹೇಳಿದ್ರು dboss ಅವರು ಅಲ್ಲಿ ಆ ರೀತಿ ಮಾಡಿದ್ದಾರೆ ಸಹಾಯ, ಈ ರೀತಿ ಮಾಡಿದ್ದಾರೆ ಅಂತ ಎಲ್ಲ ಹೇಳಿದ್ರು ಸರ್. ಇವರು ತುಂಬ ದೂರದ ಉದಾಹರಣೆ ಕೊಟ್ಟರು, ಆದರೆ ಇವತ್ತು ನಾನು ತುಂಬ ಹತ್ತಿರದ ಉದಾಹರಣೆ ಕೊಡ್ತೀನಿ ಸರ್. ಸರ್ ನನ್ನ ಬಗ್ಗೆ ನಾನು ಹೇಳ್ಕೊತೀನಿ ಸರ್, ಹೇಳ್ಕೊತೀನಿ ಏನು ಅಂತಂದ್ರೆ ಸರ್, ನಾನು ಸ್ಟಾರ್ಟಿಂಗಲ್ಲಿ ಸರ್ ಎರಡು ಸಾವಿರದ ಹದಿನೇಳು ಹದಿನೈದರಲ್ಲಿ ಸರ್ ಹದಿನೈದರಲ್ಲಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕು, ನಾನು ಒಬ್ಬ ಒಳ್ಳೆ ಕ್ರಿಯೇಟರ್ ಆಗಬೇಕು ಅಂತ ಬರ್ತೀನಿ ಸರ್. ಅದಕ್ಕಿಂತ ಮೊದಲೇ ಸರ್ ನಾನು ಒಬ್ಬ ಮಂಡ್ಯ ಜಿಲ್ಲೆಯ ಹಳ್ಳಿಯ ಬಡವ ಬಡವನ ಮಗ ನಾನು, ಗುಡಿಸಲಲ್ಲಿ ಇದ್ದಂಥವನು ಸರ್. ನಾನು ಯಾವತ್ತೂ ಕೂಡ ಹತ್ತು ಸಾವಿರವನ್ನು ನೋಡಿರಲಿಲ್ಲ, ಇಪ್ಪತ್ತು ಸಾವಿರವನ್ನು ನೋಡಿರಲಿಲ್ಲ
ಹ್ಮ್
ಹೌದಾ ಗೌಡ್ರೆ, ಅದು ನಿಜ ಗೊತ್ತಿರಲಿಲ್ಲ ವಿಷಯ.
ಸರ್. ಪ್ರಾಮಿಸ್ ಇಲ್ಲ, ಸತ್ಯವಲ್ಲ, ನಾನು ಇದ್ದಿದ್ದ ಹಾಗೆ, ನಾನು ಬೆಂಗಳೂರು ಬಂದಿದ್ದ ಹಾಗೆ ನಾನು ಹಾಂ ಹೇಳ್ತೀನಿ ಕೇಳಿ.
ಇಲ್ಲ, ಈಗ ನಿಮ್ ನಿಮ್ ಪರಿಚಯ ಆಗಿದ್ದು ಈಗ ರೀಸೆಂಟ್ ಆಗಿದ್ದು.
ಈಗ ಮೇನ್ ಮ್ಯಾಟ್ರ್ ಇದೆ.
ಹಾಂ,
ಈ ರೀತಿ ಇರಬೇಕಾದ್ರೆ ಸರ್ ನಾನು ಯೂಟ್ಯೂಬಲ್ಲಿ ಏನಾದರೂ ಮಾಡ್ಬೋದು, ಯಾಕೆಂದರೆ ನನಗೆ ಒಂದು ಸ್ವಲ್ಪ ಕಲೆ ಬಗ್ಗೆ ಇದ್ದಿದ್ದರಿಂದ ಏನು ಯೂಟ್ಯೂಬಲ್ಲಿ ಏನಾದರೂ ಮಾಡ್ಬೋದು ಅಂತ ಅವತ್ತು ನಾನು ಯೂಟ್ಯೂಬ್ಗೆ ಹೋಗ್ತೀನಿ ಸರ್. ಹೋಗ್ಬಿಟ್ಟು ನಾನು ಸ್ಟಾರ್ಟಿಂಗ್ ಮಾಡ್ತಕ್ಕಂಥದ್ದು short film sir. Short film ಮಾಡ್ತೀನಿ ಸರ್, ನನ್ನ ಕೈ ಹಿಡಿದಿಲ್ಲ ಸರ್ ಶಾರ್ಟ್ ಫಿಲ್ಮು. ಆ ನಂತರ ಲವ್ ಸಬ್ಜೆಕ್ಟ್ ತಗೊಬಿಡೋಣ, ಎಲ್ಲ ಲವ್ ಸಬ್ಜೆಕ್ಟು ಯಾರು ಯಾರೇ ಮಾತಾಡಿದ್ರು ಏನೇ ಮಾಡಿದ್ರು ಕಂಟೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು ಆ ಟೈಮಲ್ಲಿ, ಅದ್ರ ಬಗ್ಗೆ ತಗೊಬಿಡೋಣ ಅಂತ ತಗೊಳ್ತೀನಿ ಸರ್. ಅದರಲ್ಲೂ ಬಿದ್ದೋಗ್ತೀನಿ ಸರ್. ಈ ರೀತಿ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ತಗೊಳ್ತೀನಿ ಸರ್. ಯಾವ ಕಂಟೆಂಟು ಕೂಡ ನಾನು ವೈರಲ್ ಆಗಲ್ಲ, ಯಾವುದ್ರಲ್ಲೂ ಕೂಡ ನಾನು ಉದ್ಧಾರ ಆಗಲ್ಲ ಸರ್. ಲಾಸ್ಟ್ ತಗೊಳ್ತಕ್ಕಂಥದ್ದೇ ನಾನು dboss ಅವರನ್ನು. ಅದಕ್ಕಿಂತ ಮೊದಲು ಸಿನಿಮಾ ಸಬ್ಜೆಕ್ಟ್ ತಗೊಂಡಿರ್ತೀನಿ ಸರ್. ಆಲ್ ಸಿನಿಮಾ ಸಬ್ಜೆಕ್ಟ್ ಅವಾಗಲೂ ಕೂಡ ಉದ್ಧಾರ ಆಗಿರಲ್ಲ. ಆದರೆ dboss ಅವರ ಕಂಟೆಂಟ್ ಒಂದು ತಗೊಳ್ತೀನಿ ಸರ್, ಅದು ಫಸ್ಟ್ ಸ್ಟಾರ್ಟಿಂಗ್ ಹತ್ತು ಸಾವಿರ ವ್ಯೂಸನ್ನು ತಗೊಳ್ತಾರೆ ಸರ್ ಅವತ್ತು. ಓಹೋ ಅಲ್ಲ ಒಂದು ನಿಮಿಷ ಒಂದು ಇಲ್ಲ ಸರ್, ಅದಕ್ಕಿಂತ ಮೊದಲು ಏನು ವ್ಯೂಸ್ ಕಡೆ ಇರಲಿಲ್ಲ ನನಗೆ
ಅಲ್ಲಿ ಅಲ್ಲಿ ಮುಂಚೆ ವ್ಯೂಸ್ ಎಷ್ಟು ಬಂದಿರುತ್ತೆ? ಎಷ್ಟು ಸಬ್ಸ್ಕ್ರೈಬರ್ ಇತ್ತಾಗ ಹತ್ತು ಸಾವಿರ ವ್ಯೂಸ್ ಬಂದಾಗ?
ಸರ್. ನನಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬಂದಾಗ ಆ್ಯಕ್ಚುಲಿ ತುಂಬ ಕಡಿಮೆ ಇದ್ರು, ಅದು ನನಗೆ ಗುರ್ತಿಲ್ಲ, ಗುರ್ತಿದ್ರು ಹೇಳ್ತೀನಿ ಕೇಳಿ.
ಹಾಂ, ಸಬ್ಸ್ಕ್ರೈಬರ್ ಕಡಿಮೆ ಇದ್ರು ಅಂದಾಜು. ಹಾಂ, ಓಕೆ.
ಅವತ್ತು ಆ್ಯಕ್ಚುಲಿ ಆ ಒಂದು ವೀಡಿಯೋನ ಮಾಡಿದಾಗ ಸರ್ ನಾನು ಆ ಒಂದು ವ್ಯೂಸ್ ಬರುತ್ತೆ, ಓಕೆ dboss ಅವರಲ್ಲಿ ಏನೋ ಇದೆ ಅಂತ. ಅವತ್ತು dboss ಅವರು ಅವತ್ತಿನಿಂದ dboss ಅವ್ರ ಬಗ್ಗೆ ವೀಡಿಯೋಗಳನ್ನ ಮಾಡ್ತಾ ಹೊರಡ್ತೀನಿ ಸರ್. ಸರ್ ನಿಜವಾಗ್ಲೂ ಇವತ್ತು ನನ್ನ ಕರ್ನಾಟಕದಲ್ಲಿ ನನ್ನನ್ನು ನನ್ನ ನನ್ನಲ್ಲಿ ಏನು ಅಧೈರ್ಯ ಅನ್ನೋದಿತ್ತು ಅದೆಲ್ಲವೂ ಹೋಗಿದೆ ಸರ್. ಇವತ್ತು ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದರೆ, ಈ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ ಅಂದರೆ ಇದು ನಾನು ಯಾವತ್ತವತ್ತು ಮಾತಾಡ್ತಿರಲಿಲ್ಲ ಸರ್. ಒಬ್ಬ ಗುಡಿಸಲಲ್ಲಿ ಗುಡಿಸಲಿನಿಂದ ಬಂದಂಥ ವ್ಯಕ್ತಿ ಇವತ್ತು ಈ ಧೈರ್ಯವನ್ನು ಕೊಟ್ಟಿದೆ ಅಂದರೆ ಅದು dboss ಅವರ ವೀಡಿಯೋಗಳು. dboss ಅವರ ವೀಡಿಯೋಗಳನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟ ಮೇಲೆ ಸರ್ dboss ಅಭಿಮಾನಿಗಳು ನನ್ನನ್ನು ನಿಜವಾಗ್ಲೂ ಗುರುತಿಸ್ತಾರೆ, ಹೊರಗಡೆ ಮಾತಾಡಿಸ್ತಾರೆ. ಅಣ್ಣ ಒಂದು ಫೋಟೋ ಅಣ್ಣ, ನೀವು dboss ಅವ್ರ ಬಗ್ಗೆ ಏನು ಮಾತಾಡ್ತೀರಣ್ಣ, dboss ಅವ್ರ ಬಗ್ಗೆ ಏನು ವೀಡಿಯೋಗಳು ಮಾಡ್ತೀರಣ್ಣ, ಅಣ್ಣ ಒಂದು ಫೋಟೋ ಅಣ್ಣ ಅಂತ ತುಂಬ ಜನ ತಗೊಳ್ತಾರೆ ಸರ್. ಅವತ್ತು ನನಗೆ ಅನ್ಸುತ್ತೆ, ಎಸ್ dboss ಅವ್ರು dboss ಅವರು ನನ್ನ ಕೈ ಹಿಡಿದಿದ್ದು ಅಂತ ಇವತ್ತು ಹೇಳ್ತೀನಿ ಸರ್.
ಹೌದು,
ಸರ್ ಮುಂದಿನ ದಿನ ನಾನು ಏನು ಬೇಕಾದರೂ ಆಗ್ಬೋದು ಸರ್, ನನ್ನ ಡ್ರೀಮ್ಗಳು ನನ್ನ ತಲೆಯಲ್ಲಿ ಏನು ಬೇಕಾದರೂ ಇರ್ಬೋದು ಸರ್, ಮುಂದೆ ನಾನು ಏನು ಬೇಕಾದ್ರೂ ಆಗ್ಬೋದು, ಆಗ್ತೀನಿ ಸರ್. ಆದರೆ ಇದಕ್ಕೆಲ್ಲವೂ ಅಡಿಪಾಯ ಹಾಕೊಟ್ಟಿರ್ತಕ್ಕಂಥದ್ದು ನಮ್ಮ dboss ಅವರು ಸರ್. ಅದನ್ನು ಯಾವತ್ತು ಎಲ್ಲಿ ಕೇಳಿದ್ರು ಓಪನ್ ಅಪ್ ಆಗಿ ಹೇಳ್ತೀನಿ, dboss ಅವರಿಂದ ಇವತ್ತು ಸರ್ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಇದ್ದಾರೆ ಸರ್.
ಗೌಡ್ರೆ ಗೌಡ್ರೆ ನಿಮ್ ದೊಡ್ಡ ಮರ
ಆ ಒಂದು ಸಾ ಆ ಒಂದು ಸಬ್ಸ್ಕ್ರೈಬರ್ ಬರಬೇಕು ಅಂದ್ರೆ ಇವತ್ತು ನಾನೊಬ್ಬ ಅದ್ಭುತವಾದ ಒಳ್ಳೆ
ಖಂಡಿತ
ಇಲ್ಲ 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 ಅಲ್ಲ
ಕರ್ನಾಟಕದಲ್ಲಿ ಗುರುತಿಸಿಕೊಳ್ತಕ್ಕಂಥ ಅಲ್ಲ ಗುರುತಿಸಿಕೊಳ್ತಕ್ಕಂಥ ಒಬ್ಬ ಯೂಟ್ಯೂಬರ್ ನಾನು ಅಂತ ಅಂದ್ರೆ ಅದಕ್ಕೆ ಕಾರಣ dboss ಅವರ ವಿಡಿಯೋಗಳು, dboss
ಇಲ್ಲ
ಖಂಡಿತವಾಗಿ
ಅವರ ಹೆಸರು ಸರ್ ನನಗೆ ಇದು ಇಲ್ಲಿವರೆಗೆ ತಂದು ನಿಲ್ಸಿರೋದು.
ಇಲ್ಲ. ನೀವು ಹಿಂಗೆ ಹೇಳ್ಬೋದಲ್ವಾ, ನಿಮ್ಮ ಶ್ರಮದಿಂದ ನಾನು ನೂರು
ಹ್ಮ್ ಸರ್ ಶ್ರಮ ಇದೆ ಸರ್,
ಸರ್. ಶ್ರಮ
ಅಯ್ಯೋ
ಶ್ರಮ ಇದೆ,
ಎಲ್ಲದಕ್ಕೂ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ, ನನ್ನ ಮಾತು ಇದು ಯಾರು ಬೇರೆಯವ್ರು
ಶ್ರಮ ಇದೆ
ಇಲ್ಲ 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 ನಮ್ಮ ನೀವು ನೀವ್ ಹೇಳಿದ್ ನಮ್ಗೆ ಅರ್ಥ ಆಯ್ತು.
ತಟ್ಟಬೇಕು, ಬೇರೆಯವ್ರು ತಟ್ಟಬೇಕು. ನಾನು ಹೇಳೋದು ನಿಮ್ಗೆ ಯಾರು ಅರ್ಥ ಆಗ್ತಿಲ್ಲ, ನಿಮ್ಗೆ ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ, ನಿಮ್ಗೆ ಹೇಳೋದು ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್
ನಾನು ಹೇಳೋದು
ಸರ್. ಈಗ ಶ್ರಮ, ಈಗ ಅದಕ್ಕೂ ಶಾರ್ಟ್ ಶಾರ್ಟ್ ಫಿಲ್ಮ್ಗೂ ಆಗ್ತಾ ಇದ್ದೆ ಅಲ್ಲ, ಶಾರ್ಟ್ ಫಿಲ್ಮ್ಗೂ ಆಗ್ತಾ ಇದೆ, ಲವ್ ಸಬ್ಜೆಕ್ಟ್ ಆಗ್ತಾ ಇದೆ.
ನಾನು ಒಂದ್ ನಿಮಿಷ, ನನ್ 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 ಕಂಪ್ಲೀಟ್ ಮಾಡಿ, ನಾವು ಒಂದ್ ನಿಮಿಷ ಬಿಡಿ.
ಅಲ್ಲ ಯಾಕೆ ನನ್ನ ಶ್ರಮ ನನ್ನ ಶ್ರಮನ ಗುರುತಿಸ್ಲಿಲ್ಲ ಅವರು?
ಅದನ್ನೇ ನಾನು ನಾನು ಹೇಳ ನಾನು ಹೇಳೋದ್ ಬಿಟ್ಟು
ಹೌದು
ಆ ವಿಡಿಯೋಗಳು ಯಾಕೆ ಗುರುತಿಸ್ಲಿಲ್ಲ?
ಗೌಡ್ರೆ, ನಾನು ಹೇಳ
ಇಲ್ಲಿ dboss ಅಭಿಮಾನಿಗಳು ಕೈ ಹಿಡಿದ್ರು ಸರ್ ನನ್ನನ್ನ.
ಗೌಡ್ರೆ ಇಲ್ಲಿ ಕೇಳಿ
ಇವತ್ತು ನನ್ನ ನಾಲ್ಕು ಜನ ಗುರುತಿಸ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಡಿ ಬಾಸು dboss ಅವರ ಅಭಿಮಾನಿಗಳು ಸರ್.
ಅಣ್ಣ, ನೀವು ಎಕ್ಸೈಟ್ ಆಗಿ ಮಾತಾಡ್ತೀರ, ಒಂದ್ ನಿಮಿಷ ಕೇಳಿ.
ಹೌದು, ಎಕ್ಸೈಟ್ ಅಲ್ಲ.
ಹಾ ಏ ಎಕ್ಸೈಟ್ ಅಲ್ಲ, ಇರ್ತಕ್ಕಂಥ ಮ್ಯಾಟ್ರೇ ಅದು ಸರ್.
ಇಲ್ಲಿ ಕೇಳಿ ಗೌಡ್ರೆ,
ನಾನು ಯಾವತ್ತು ಎಲ್ಲಿ ಕೇಳೋದು ನಾನು ಅದನ್ನು ಓಪನ್ ಅಪ್ ಆಗಿ ಹೇಳ್ತೀನಿ.
ಇಲ್ಲಿ
ನನ್ನ ನನ್ನ ಈ ಒಂದು ಬೆಳವಣಿಗೆಗೆ ನಾನು ಅಡಿಪಾಯ ಹಾಕೊಟ್ಟಿದ್ದೆ dboss ಅವರ ಹೆಸರು, dboss ಅವರ ಅಭಿಮಾನಿಗಳು, dboss ಅಂತ ಯಾವ ಎಂಥ ಸಂದರ್ಭದಲ್ಲೂ ನಾನು ಬದುಕಿರುವಂಥ ದಿನಗಳು ಕೂಡ ಈ ಒಂದು ಮಾತನ್ನು ಹೇಳ್ತೀನಿ ಸರ್. ಇದು ಸರ್ ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ಬೋದು, ಯಾಕೆಂದ್ರೆ ಹಾಂ ಯಾಕೆ dboss ಅಭಿಮಾನಿಗಳು ತುಂಬ ನನ್ನ ಹಾಂ
ಇಲ್ಲಿ ಕೇಳಿ ಗೌಡ್ರೆ, ಇಲ್ಲಿ ಇಲ್ಲಿ ಕೇಳಿ ಗೌಡ್ರೆ, ಇಲ್ಲಿ ಕೇಳಿ ಗೌಡ್ರೆ, ನಿಮ್ಮ ವ್ಯಕ್ತಿತ್ವ ತೋರಿಸ್ತು ನೀವ್ ಹೇಳಿದ್ದು.
ಹ್ಞೂ ಹ್ಞೂ
ಎರಡು ನಿಮಿಷ ಸೈಲೆಂಟಿಗೆ ದಯವಿಟ್ಟು. ನಿಮ್ಮ ವ್ಯಕ್ತಿತ್ವ ತೋರಿಸ್ತು.
ಹೇಳಿ ಹೇಳಿ.
ನಾನು ಅವತ್ತು ಹತ್ತು ಸಾವಿರ ವ್ಯೂಸ್ ಬಂತು, dboss Darshan ಅವರಿಂದ ನನ್ನ ಯೂಟ್ಯೂಬ್ ಚಾನಲ್ ಬೆಳೀತು, ಒಂದು ಲಕ್ಷದ ಅದೆಷ್ಟು ಸಬ್ಸ್ಕ್ರೈಬ್, ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ, ಅಷ್ಟು ನನ್ನ ಅಭಿ dboss ಅಭಿಮಾನಿಗಳು ನನ್ನ ಕೈ ಹಿಡಿದ್ರು, ಅವರಿಂದ ಅನ್ನ ತಿಂದೆ ಅಂತ ನೀವು ಒಪ್ಕೊಂಡ್ರಿ.
ಇಪ್ಪತ್ತು ಇಪ್ಪತ್ತು ಸಾವಿರ. ಹ್ಞೂ ಹ್ಞೂ
ಅದು ನಿಮ್ಮ ನಿಯತ್ತು, ನಿಮ್ಮ ನಿಯತ್ತು ತೋರಿಸ್ತು.
ಹೌದು,
ನೀವು ಹಿಂಗೂ ಹೇಳ್ಬೋದಿತ್ತು, ನಾನು ನೀವು ಅರ್ಥ ಮಾಡ್ಕೊಂಡು ಪೂರ್ತಿ ಒಂದ್ ನಿಮಿಷ ಗೌಡ್ರೆ,
ಸರ್. ಅದಕ್ಕೆ ಒಂದು ನಿಮಿಷ ಒಂದು ನಿಮಿಷ ಇನ್ನು ಇನ್ನೊಂದು ಸ್ವಲ್ಪ ಅಲ್ಲ ಇನ್ನೊಂದು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ನೀವು
ಸ್ವಲ್ಪ ಮ್ಯಾಟ್ರ್ ಇದೆ.
ನಿಮಿಷ ಗೌಡ್ರೆ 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 ಒಂದ್ ನಿಮಿಷ ಒಂದ್ ನಿಮಿಷ.
ಕೆಟ್ಟವರಾಗಿದ್ರೆ ನೀವು ಕೆಟ್ಟವರಾಗಿದ್ರೆ ಒಂದ್ ನಿಮಿಷ, ನೀವು ಬೇರೆಯವ್ರ ವಿಚಾರಕ್ಕೆ ಹೇಳ್ತಿದ್ ನಾನು ಇಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ
ನೀವು ಕೆಟ್ಟವರಾಗಿದ್ರೆ ನೀನ್ ಹೇಳ್ಬೋದು ಗೊತ್ತಾ, ನಾನು ಶ್ರಮ ಪಟ್ಟೆ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ನಾನ್ ಸಂಪಾದನೆ ಮಾಡಿದೆ ಅಂತ ಹೇಳ್ಬೋದಿತ್ತಲ್ವಾ?
ಹ್ಞೂ ಹ್ಞೂ
ನೀವ್ ಯಾಕ್ರಿ ಒಪ್ಕೊಂಡ್ರಿ ಸತ್ಯನ?
ನಿಮ್ಮ ನಿಮ್ಮ ನಿಯತ್ತು ರೀ ಅದು.
ಹ್ಮ್ ಖಂಡಿತ ಖಂಡಿತ
ನಿಮ್ ನಿಮ್ ನಿಯತ್ತು. ನೀವು ಅಷ್ಟು ಘಂಟಾಘೋಷವಾಗಿ ಅಷ್ಟು ಇವರು ಒಪ್ಕೊಂಡ್ರಿ ಕೊಡುಗೆ.
ಅಲ್ಲ, ನಿಯತ್ತು ಅನ್ನೋದಕ್ಕಿಂತ ಹೆಚ್ಚಿನದಾಗಿ Darshan ಅವರು ಕೊಟ್ಟಿರ್ತಕ್ಕಂತ ಒಂದೊಂದು ಉದಾಹರಣೆಗಳು ಒಂದೊಂದು ಉದಾಹರಣೆಗಳು ಫ್ಯಾನ್ಸ್ ಗಳಿಗೆ ಏನ್ ಹೇಳ್ಕೊಂಡ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ನೈಜ ಉದಾಹರಣೆ ಇವರು.
ಆದ್ರೆ ಇವ್ರ ನೈಜ ಉದಾಹರಣೆ, ಮಾಧ್ಯಮದಲ್ಲಿ ಇರ್ತಕ್ಕಂಥವ್ರು ನೈಜ ಉದಾಹರಣೆ.
ಏನ್ ಹೇಳಿ, ಬೇರೆ ಏನೋ ಹೇಳ್ಬೋದಾಗಿತ್ತು, ಹಂಗೆ ಹೇಳ್ಬೋದಾಗಿತ್ತು, ಹಿಂಗ್ ಹೇಳ್ಬೋದಾಗಿತ್ತು, ಅದಲ್ಲ.
ಈಗ ಅವ್ರು ಚೇಂಜ್ ಆಗೋದಿತ್ತಲ್ವಾ
ನಾನು Darshan ಅವರಿಂದಾನೇ ವಿಡಿಯೋ ಮಾಡಿದ್ದು, Darshan ಅವರಿಂದಾನೇ ನನ್ಗೆ ಇವತ್ತೊಂದು ತನ್ನ ತಿಂತಾ ಇದ್ದೀನಿ
ಅಂತ ಒಪ್ಕೊಂಡ್ರಲ್ವಾ?
ಖಂಡಿತ ಖಂಡಿತ.
ಅಂತಾರೆ. Darshan ಅವ್ರು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಡಿ Darshan ಅವ್ರು ಬಿಡಿ ದೂರದ ಮಾತು ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ Darshan ಅವರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ.
ಅದಕ್ಕೆ ನನ್ಗೆ ನಿಮ್ಮ ನಿಯತ್ತು ಇಷ್ಟ ಆಗಿದ್ದು. ಆ ನಿಯತ್ ಕೆಲವ್ರಿಗೆ ಇರಲ್ವಲ್ಲ, ಆ ನಿಯತ್ ಕೆಲವ್ರಿಗೆ ಇರಲ್ವಲ್ಲ, ಇವ್ರಿಗಿರೋ ನಿಯತ್ ಬೇರೆಯವ್ರಿಗೆ ಇರೋದಿಲ್ವಲ್ಲ. ಹಾ
Darshan ಅವರು ಅನ್ನೋದು ದೂರದ ಮಾತು, ಇದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. Darshan ಅನ್ನೋ Darshan ಅವರು ಅನ್ನೋ ದೂರದ ಮಾತಾದ್ರೂ ಕೂಡ ಆ ಹೆಸರಿದೆಯಲ್ಲ, ಆ ಹೆಸರಲ್ಲಿ ಅನ್ನ ತಿಂತಾ ಇರೋದು.
ಎಸ್
ಹೆಸರಲ್ಲಿ ಹೆಸರಿಗಷ್ಟು ಪವರ್ ಇದೆ ಅಂತಂದ್ರೆ ಇನ್ನ ಆ ವ್ಯಕ್ತಿಯ ಒಳ್ಳೆ ಗುಣಗಳಿಗಾಗ್ಲಿ, ಆ ವ್ಯಕ್ತಿ ಇರ್ತಕ್ಕಂತ ಒಂದು ಉದಾಹರಣೆಗಳಿಂದ ಎಷ್ಟಿರ್ಬಹುದು,
ಎಸ್
ಆಯ್ತು ರೀ.
ಆ ವ್ಯಕ್ತಿ ಇನ್ನೆಷ್ಟು ಒಳ್ಳೆ ಕೆಲ್ಸಗಳನ್ನ ಮಾಡಿರ್ಬೋದ್ರಿ.
ಅಲ್ಲ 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 ಅಲ್ಲ, ಒಂದ್ ನಿಮಿಷ, ಒಂದ್
ಎಸ್ ಇದೆ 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 ಒಂದು ನಿಮಿಷ. ಒಳ್ಳೆ ಒಳ್ಳೆ ಕೆಲಸ ಅಂದ್ರೆ ಅದ್ರ ಬಗ್ಗೆ ಮಾತಾಡ್ತೀನಿ ಸರ್.
ಹಾ
ನೋಡಿ, ಈ ಕ್ರಾಂತಿ ಟೈಮ್ನಲ್ಲಿ ಆಕ್ಚುಲಿ ದೊಡ್ಡ ದೊಡ್ಡ ಸ್ಯಾಟಲೈಟ್ ಮೀಡಿಯಾಗಳು ಯಾವ ಕೂಡ dboss ಅವರ ವಿಡಿಯೋಗಳನ್ನ ಅಥವಾ ಇದು ಕ್ರಾಂತಿ ಸಿನಿಮಾವನ್ನು ಪ್ರಮೋಟ್ ಮಾಡಿಲ್ಲ.
ಹಾ ಹೌದು.
ಅವತ್ತು ಪ್ರಮೋಟ್ ಮಾಡಿದ್ದು ನಾವು ಸೋಷಿಯಲ್ ಮೀಡಿಯಾಗಳು.
ಸೋಷಿಯಲ್ ಮೀಡಿಯಾಗಳು
ಅವತ್ತು ನಾನು ಕೂಡ ನಿಂತಿದ್ದೆ ಸರ್. ಅದರಲ್ಲಿ ಒಳ್ಳೆ ದುಡ್ಡು ಬಂತು ಸರ್ ನನಗೆ. ಒಂದು ಒಳ್ಳೆ ದುಡ್ಡು ಅಂದ್ರೆ ಏನು ಲಕ್ಷ ಲಕ್ಷ ಅಂತಲ್ಲ, ಸಾವಿರ ಸ
ಹಾ ಹಾ ಗೌಡ್ರೆ ಗೌಡ್ರೆ ಇದು ನಾನು ಹೇಳ್ತೀನಿ
ಬದುಕುವಷ್ಟು ಬದುಕುವಷ್ಟು.
ಅಲ್ಲ ಇಲ್ಲ ಇಲ್ಲ ಹೇಳಿ ಹೇಳಿ ಸರ್, ಹೇಳಿ
ನಿಮ್ ನಿಮ್ ಬಗ್ಗೆ, ದಯವಿಟ್ಟು ನಿಮ್ ಬಗ್ಗೆ ನಾನು ಹೇಳ್ತೀನಿ, ಇದು ನಿಮ್ ಬಗ್ಗೆ ನಾನು ಹೇಳ್ತೀನಿ.
ಹೇಳಿ ಹೇಳಿ.
ಹೇಳಿ ಸರ್, ಹೇಳಿ ಸರ್.
ಇದೊಂದು ವಿಚಾರ.
ಹ್ಮ್
ಈ ವ್ಯಕ್ತಿ ನನ್ಗೆ ಯಾರು ಅಂತ ಗೊತ್ತಿರ್ಲಿಲ್ಲ ಲಿಟರ್ಲಿ, ಓಕೆನಾ?
ಓಕೆ.
ಈ ವ್ಯಕ್ತಿ ನನ್ಗೆ ಹೆಂಗ್ ಪರಿಚಯ ಆಗ್ತಾರೆ ಅಂತಂದ್ರೆ ಸರ್, ಇನ್ಸ್ಟಾಗ್ರಾಮ್ ನ ಸ್ಕ್ರೋಲ್ ಮಾಡ್ತಾ ಇರ್ತೀನಿ.
ಹಾಂ ಹಾಂ
ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಯಾವ್ದೋ ಒಂದು ವಿಡಿಯೋ ಯಾರಿಗೋ, ಈಗ ನೋಡಿ, ತಂದೆ ತಾಯಿಗಳನ್ನ ಬಿಟ್ಟು ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರಿಗೆ ಕೊಡೋದ್ ಸ ಕಷ್ಟ.
ದುಡ್ಡು ಕೊಡ್ತಾ ಇರೋದಾ? ದುಡ್ಡು ಕೊಡ್ತಾರೆ.
ಅವರೇ ಈಗ ನೂರು ರೂಪಾಯಿ ಕೇಳಿದ್ರೆ ಹಿಂದೆ ಮುಂದೆ ನೋಡ್ತಾರೆ, ಕೊಡ್ಬೇಕಾ ಬ್ಯಾಡ್ವಾ, ಕೊಡ್ಬೇಕಾ ಬ್ಯಾಡ್ವಾ ಅಂತ, ಓಕೆನಾ?
ನಾನ್ ನಾನ್ ನೋಡಿದೀನಿ ಆ ವಿಡಿಯೋನ, ನಾನು ನೋಡಿದ್ದೀನಿ.
ಇವರು ಕ್ರಾಂತಿಲ್ ಬಂದಿರೋ ದುಡ್ಡನ್ನ ಅರ್ಥ ಮಾಡ್ಕೋಬೇಕು. ಕೆಲವು ನೀಚ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ಇವರು ಕ್ರಾಂತಿ ಸಿನಿಮಾದಲ್ಲಿ ಏನು ಆ ಒಂದು ಆ ಟೈಮ್ನಲ್ಲಿ ಪ್ರಮೋಷನ್ ಮಾಡಿದಾಗ ಬಂತಾರಲ್ಲ ಆ ದುಡ್ಡು, ಸ್ವಲ್ಪ ದುಡ್ಡು ಯಾವ್ದು ಸರ್?
ಸ್ವಲ್ಪ ದುಡ್ಡು ಕೊಟ್ಟಿದ್ದು ನಾನು ನೋಡ. ಹಾ ಹಾ ನಾನು ಹೇಳ್ತಾ ಇರೋದು ನೀವು ನೀವು ಅಲ್ರಿ, ನೀವು ನನ್ನ ನನ್ನ ಕೆಟ್ಟವನ್ ಮಾಡ್ಬಿಡ್ತೀರಲ್ಲ.
ಸರ್ ನಾನು ಸಂಪೂರ್ಣವಾಗಿ ಹೇಳ್ತೀನಿ ಕೇಳಿ. ಅಲ್ಲ, ನಾನ್ ಫುಲ್ ಹೇಳೋದ್ನ ಕೇಳಿ. ನಮ್ಗೆ ನನ್ ನನ್ಗೆ ಎಷ್ಟು ನೋ ಅಲ್ಲ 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 ಒಂದ್ ನಿಮಿಷ ತಡೀರಿ.
ಹೇಳ್ತಿ ಕೇಳಿ, ಇಲ್ಲಿ ಕೇಳಿ.
ಸ್ವಲ್ಪ ದುಡ್ಡಲ್ಲ, ಅಲ್ಲಿಂದ ಚಾನಲ್ ಇಂದ ನಾವು ಒಂದಿಷ್ಟು ರೆವಿನ್ಯೂ ಅಂತ ಬರುತ್ತೆ. ಆ ರೆವಿನ್ಯೂ ಬಂದಿದ್ದ ಅಷ್ಟನ್ನು ಕೂಡ ತಗೊಂಡು ಪ್ರತಿ ಒಬ್ರು ಗೊತ್ತು ಗುರಿ ಇಲ್ದೇ ಇರೋರ್ಗೆ ತಗೊಳ್ಳಿ ಅಮ್ಮ, ತಗೊಳ್ಳಿ ಅಪ್ಪ, ತಗೊಳ್ಳಿ
ಹೌದು, ಊಟಕ್ಕೆ, ಬಸ್ ಚಾರ್ಜ್ಗೆ.
ಹೌದು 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 ಹೌದು.
ತಗೊಳ್ಳಿ, ಊಟ ತಿನ್ನಿ ತಗೊಳ್ಳಿ, ಊಟ ಕೊಡ್ಸೋದು ತಡೀರಿ ಸರ್ ಇಲ್ಲಿ ಒಂದ್ ನಿಮಿಷ.
ಆ ಆ ಪದಗಳು ನನ್ನ ಕಿವಿ
ಊಟ ತಿಂಡಿ ಕೊಡ್ಸೋದ್ರಿಂದ ಹಿಡಿದು ದುಡ್ಡನ್ನ ಒಳ್ಳೆ ಇದು ಏನಂತಾರೆ,
ಹೌದು,
ಬಿಸ್ಕೆಟ್
ಯಾರೋ ಈ ದೊಡ್ಡ ದೊಡ್ಡ ಕೋಟಿ ಕುಳಗಳಿರೋರು ಯಾರು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ ಸರ್.
ಕೋಟೆ
ಅವ್ರೊಂದ್ ಮಾತು ಹೇಳಿದ್ರು ಅವ್ರೊಂದ್
ಭಿಕ್ಷುಕರನ್ನ ಗುರುತಿಸಿ, ಭಿಕ್ಷುಕರನ್ನ ಗುರುತಿಸಿ.
ಗುಡಿಸಲಲ್ಲಿ ಇದ್ದಂತ ವ್ಯಕ್ತಿ, ಗುಡಿಸಲಲ್ಲಿ ಇದ್ದ
ಮಾತು ಹೇಳಿದ್ರು, ಗುಡ್ಸ್ಲಲ್ಲಿದ್ರು, ಗುಡ್ಸಲ್ಲಿದ್ದೆ ನಾನು, ಗುಡ್ಸ್ನಲ್ಲಿಂದ ಅಂದ್ರೆ ಹತ್ತು ಸಾವಿರ ರೂಪಾಯಿನ ನೋಡಕ್ ಆಗದೆ ಇರ್ತಕ್ಕಂತ ಒಂದು ದುರಸ್ಥಿತಿಲಿ ಇದ್ದಕ್ಕಂತ
ಮನುಷ್ಯ ಮನುಷ್ಯ
ಹೌದು,
ಇರ್ತಕ್ಕಂತ
ವ್ಯಕ್ತಿ
ಬಡ ಕುಟುಂಬದಿಂದ.
ನಾನು, ಅಂದ್ರೆ ಅವರು ಯಾರು ಶಿವಲಿಂಗೇಗೌಡ್ರು ಆ ಕ್ರಾಂತಿ ಸಿನಿಮಾದಿಂದ ಬಂದಿರತಕ್ಕಂತ ಅಷ್ಟು ದುಡ್ಡನ್ನ ದಾನ ಧರ್ಮ ಮಾಡ್ತಾರೆ ಅಂದ್ರೆ Darshan ಅವ್ರ ಇನ್ ಹೆಂಗ್ ಹೇಳ್ಕೊಂಡ್ ಕೊಟ್ಟಿರ್ತಾರೆ, ಅವರ ಮನಸ್ಥಿತಿ ಇನ್ ಹೆಂಗಿರುತ್ತೆ ಅಂತ ಅರ್ಥ ಮಾಡ್ಕೋಬೇಕು ಎಲ್ರೂನು.
ಗೌಡ್ರು. ಇದೇ ಇದೇ ವಿಚಾರ, ಇದು ಇದೇ
ಏನ್ ಹೇಳಿ?
ಸರ್, ನನಗೆ ನನಗೆ ಅದು ಮಾಡ್ಬೇಕಾದ್ರೆ ಅವರೇ ಮೋಟಿವೇಶನ್.
ಹಾ ಹೌದು, ಹಾ
ಯಾಕಂದ್ರೆ ಅವರು ಬಡವರಿಗೆ, ಬಡವರು ಬಂದ್ರೆ ಸಾಕು ಸಹಾಯವನ್ನ ಮಾಡ್ತಿದ್ರು. ಅದನ್ನ ನೋಡಿ ನನಗೂ ಅನಿಸ್ತು, ಎಸ್ ಇದು ಬಂದಿದ್ದ ನಾನೇ ಯಾಕೆ ಇಟ್ಕೋಬೇಕು, ನಾವು ಅವ್ರು ಮಾಡಿದ್ದನ್ನ ಮುಂದುವರ್ಸೋಣ ಅಂತ.
ನಾವು
ಆಕ್ಚುಲಿ ಆ ಒಂದು ಟೈಮ್ನಲ್ಲಿ ಬಂದಿದ್ ಬಂದಿರತಕ್ಕಂಥದ್ದನ್ನ.
ಇಲ್ಲ ಇಲ್ಲ ಕೆಲವರು ನನ್ಗೆ ಗೌಡ್ರೆ ಒಂದೆರಡು ಮೂರು ಅಂದ್ರೆ ತುಂಬಾ ಕೆಲವರು ಅನ್ನೋದಕ್ಕಿಂತ ತುಂಬಾ ಜನ ಬೇಡ ಅವ್ರನ್ನ ಹೇಳೋದು. ಏನಂತ ಇದ್ರು ಅಂದ್ರೆ, ಮುರಳಿ ಅವರೇ ಕೆಲವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು, ಸೊ ಅದೆಲ್ಲ ಬೇಕಾ ನಿಮ್ಗೆ? ಸರ್ ನಿಮ್ಗೂ ಹೇಳ್ತಾ ಇರೋದು, ಆ ಅಲ್ಲ ಅಲ್ಲ ನನ್ಗೆ ಹೇಳ್ತಾ ಇರೋದು ನಿಮ್ದಷ್ಟೇ ಅಲ್ಲ, ನೀವ್ ಇಲ್ಲಿ ಜಸ್ಟ್ ಈಗ ಹೇಳಿದ್ರಿ, ಅದನ್ನ ಹೊರತುಪಡಿಸಿದ್ರೆ ಎಷ್ಟೋ ಜನ ಫೋನ್ ಮಾಡಿ ಎಷ್ಟೋ ಜನ ಫೋನ್ ಮಾಡಿ ಮುರಳಿ ಅವರೇ ನೀವು ಯಾರ್ಯಾರ ಬಗ್ಗೆನೋ ಕೆಲವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಿ ನೀವು, ಸೊ ಕೊಚ್ಚೆ ಮೇಲೆ ಯಾಕೆ ಕಲ್ಲು ಹಾಕೊಂತೀರಿ ನೀವು, ನಿಮ್ಮ ಕೊಕ್ಕೆ ಅಲ್ವಾ ಸಿಡಿಯೋದು, ಬೇಡ ಮುರಳಿ ಅವರೇ ಇಗ್ನೋರ್ ಮಾಡಿ ಬಿಟ್ಬಿಡ್ರಿ ಅಂತ.
ಹ್ಮ್ ನಾನು ಆಗ್ಲೇ ಹೇಳ್ದೆ ಆಗ್ಲೇ ಹೇಳ್ದೆ ನಿಮ್ಗೆ. ಹ್ಮ್ ಹಾ ಹೊರಗಡೆ. ಹ್ಮ್ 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 ಹ್ಮ್
ಎಷ್ಟು ಸರ್ ಇಗ್ನೋರ್ ಮಾಡೋದು? ಏನ್ ಸರ್ ಮಾತೆತ್ತಿದ್ರೆ ಪಟಲಂ ಗ್ಯಾಂಗು ಪಟಲಂ ಗ್ಯಾಂಗು ಅಂತ ಅಂತಾರಲ್ಲ, ಏನ್ ಇಗ್ನೋರ್ ಮಾಡ್ಬೇಕು? ಆ ನಾವ್ ನೋಡಿರ್ತಕ್ಕಂಥದ್ನೇ ತಾನೇ.
ಸರಿ, ಓಕೆ,
ಈಗ ಇವ್ರಿಗೆ ಯಾರಾದ್ರೂ ಹೇಳ್ಕೊಂಡ್ ಕೊಟ್ಟಿದ್ರ ನೀನ್ ಮಾಡಪ್ಪ ಅಂತ ಅನ್ಬಿಟ್ಟು, ಈಗ ಲಾಯರ್ ಜಗದೀಶ್ ಅವರು ಹೇಳ್ತಾ ಇದ್ರಲ್ಲ, ಸೊ ಇವ್ರಿಗೆ ಏನಾದ್ರು ಹೇಳ್ಕೊಂಡ್ ಕೊಟ್ಟಿದ್ರ Darshan ಅವರು? Darshan Darshan ಅವರ Darshan ಅವ್ರು ಇವತ್ತಿನವರೆಗೂ ಇವ್ರನ್ನ ರೆಕಗ್ನೈಸ್ ಮಾಡಿಲ್ಲ, ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಸ್ವಾಮಿ,
ಮಾಡಿಲ್ಲ, ಗೊತ್ತಿಲ್ಲ ಸ್ವಾಮಿ, ಗೊತ್ತಿಲ್ಲ
ಗೊತ್ತಿಲ್ದು ಗೊತ್ತಿಲ್ಲ
ಗೊತ್ತಿಲ್ಲ ಇವ್ರು ಯಾರು ಅಂತಾನೇನೆ.
ಗೊತ್ತಿಲ್ಲ. ಅಭಿಮಾನಿಗಳು ಗುರುತಿಸ್ಬೋದು.
ಜಸ್ಟ್ ಆ ಹೆಸರಿಂದ ಬಂದಿರತಕ್ಕಂತ ದುಡ್ಡು, ಅವರು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳನ್ನ ನೋಡಿ ಏನೋ ಒಂದ್ ಮಾಡ್ಬೇಕಪ್ಪ, ಇಂಥ ಒಬ್ಬ ನಟ ಹಿಂಗ್ ಮಾಡ್ತಾ ಇದ್ದಾನೆ ಅಂದಾಗ ಅವನಿಂದ ಹೆಸರು ಹೇಳ್ಕೊಂಡು ನಾನು ದುಡ್ಡು ಮಾಡಿದೀನಿ, ಅದನ್ನ ದಾನ ಧರ್ಮ ಮಾಡೋಣ ಬಿಡು ಅನ್ನೋಂತ ಒಂದು ದೊಡ್ಡ ಮನಸ್ಥಿತಿ ಇರೋದು Darshan ಅವ್ರ ಅಭಿಮಾನಿಗಳಿಗೇನೆ.
ಅಭಿಮಾನಿಗಳು ಅವ್ರು ಕೇಳೋಣ.
ಅಲ್ಲ ಅಲ್ಲ, ಇದು ಇದನ್ನ ನೀವು ನೀವು ಇದ್ ಮಾಡ್ತಾ ಇದ್ರಲ್ಲ, ನೀವು ಸ್ವಲ್ಪ ಅಂದ ತಕ್ಷಣ ನೀವು ಸ್ವಲ್ಪ ಅಲ್ಲ ಸ್ವಾಮಿ ಅಂತ ಜಗಳಕ್ಕೆ ಬಂದ್ಬಿಟ್ರಿ.
ಹ್ಮ್ ಹ್ಮ್ ಹೌದು.
ಹಾ, ಇಲ್ಲಿ ಕೇಳ್ಕೊಳ್ಳಿ, ಸ್ವಲ್ಪ ಅಂದ ತಕ್ಷಣ ನೀವು ಬೇರೆ ತರ ತಿಳ್ಕೊಂಡ್ರಿ. ಇದು ಇದನ್ನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು. ನಾನು ಏನ್ ಹೇಳ್ಕೊಟ್ಟೆ ಅಂದ್ರೆ, ನಿಮ್ಮನ್ನ ನೀವು ಏನಂತ ಯಾವ ತರ ಡೈಲಾಗ್ ಹೇಳ್ತಾ ಇದ್ರಿ ಅಂದ್ರೆ, ನನ್ನ ನಾನು ನೋಡಿದೆ ರೀಲ್ಸು ನೋಡಿದಾಗ ಅಲ್ಲಿ ಯಾವ್ದೋ ಒಬ್ಬ ಒಬ್ಬ ಭಿಕ್ಷುಕನು ಯಾರೋ ಒಬ್ಬ
ಹ್ಮ್ ಹ್ಮ್
ಹ್ಮ್
ಕೂತಿರ್ತಾನೆ, ಹೋಗ್ತೀರಿ, ಏನೋ ಒಂದು ಮಾತಾಡಿಸ್ತೀರಿ, ಏನ್
ಹೌದು
ಹಾ
ಸಮಸ್ಯೆ ನಿಮ್ದು ಅಂತೀರಿ, ತಗೊಳ್ಳಿ ಅಂತ ದುಡ್ಡು ಕೊಡ್ತೀರಿ,
ಹೌದೌದು.
ಹೌದು,
ಕೊಟ್ಬಿಟ್ಟು ಏನಂತ ಡೈಲಾಗ್ ಹೇಳ್ತೀರಿ ಗೊತ್ತಾ? ನೆನಪಿದೆ ಈಗಲೂ ನನ್ನ ತಲೆಯಲ್ಲಿದೆ ಅದು ಯಾವಾಗ ಬಂತೆ, ನಾನು ನಾನು Darshan ಅವ್ರ ಅಭಿಮಾನಿ, ನನಗೇನೋ ಸ್ವಲ್ಪ ಯೂಟ್ಯೂಬಲ್ಲಿ ಅಲ್ಪ ಸ್ವಲ್ಪ ದುಡ್ಡು ಬರುತ್ತೆ, ತಗೊಳ್ಳಿ ಇಟ್ಕೊಳ್ಳಿ, ಊಟ ಮಾಡ್ಕೊಳ್ಳಿ,
ನಾನು Darshan ಅವರ ಅಭಿಮಾನಿ ನಾನು. ಹಾ ಹೌದು
ಖಂಡಿತ ಖಂಡಿತ.
ಊರಿಗೆ ಹೋಗಿ ಅಂತ ಕೊಟ್ಟಿರೋದು ನನಗೆ ಈಗಲೂ ಇದೆ.
ಹೌದು.
ನಾನು ಅದಕ್ಕೆ ಆ ಥರ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಏನ್ ಪದ ಹೇಳಿದ್ರಿ ಅಂತ ಹೇಳಕ್ ಹೋದೆ, ನೀವು
ಎಸ್ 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 ಸತ್ಯ
ಹ್ಮ್ ಇಲ್ಲ
ಅದನ್ನ ಬೇರೆ ತರ ತಗೊಂಡ್ರಿ ಆಯ್ತಾ?
ಸತ್ಯ ಸತ್ಯ ಸತ್ಯ.
ಇಲ್ಲ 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 ಸರ್, ಇಷ್ಟೇ ಅಮೌಂಟ್ ಅಂತ ಅಲ್ಲ, ನಾನ್ ಕಣ್ಣಾರೆ ನೋಡಿರ್ತಕ್ಕಂಥದ್ದು.
ಅಂದ್ರೆ ನೀವು ಅವ್ರು ಹೇಳಿದಂತ ರೀತಿ ಇದೆಯಲ್ಲ, ಕೈಲಿ ಕೊಡ್ತೀರಿ ಎಷ್ಟೋ ಒಂದು, ನೀವು ಐನೂರು ಕೊಟ್ರೋ ಸಾವಿರ ಕೊಟ್ರೋ ನನಗೆ ಗೊತ್ತಿಲ್ಲ.
ಮತ್ತೆ ಎಷ್ಟೋ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಇಷ್ಟೇ ಅಮೌಂಟ್ ಅಂತ ಅಲ್ಲ, ಲ್ಯಾಕ್ಸ್ ಟುಗೆದರ್ ನಾನ್ ನೋಡಿರೋ ಪ್ರಕಾರ
ಹಾ,
ತುಂಬಾ ಜನ
ಆಗ ಕ್ರಾಂತಿ ಟೈಮ್ನಲ್ಲಿ ನನ್ಗಾಗ್ಬೋದು, ಇವ್ರಿಗಾಗ್ಬೋದು, ಇನ್ನೂ ಒಂದ್ ನಾಲ್ಕೈದು ಚಾನಲ್ಗಳಿದ್ವು, ನಮಗ್ ತುಂಬಾ ರೆವಿನ್ಯೂ ಬಂದಿದೆ, ತುಂಬಾ ತುಂಬಾ ಬಂದಿದೆ.
ಇವ್ರಿಗೆ ಹೈಯೆಸ್ಟ್ ಬಂದಿದೆ
ಇವ್ರಿಗೂ ಬಂದಿದೆ, ಇವ್ರನ್ನ ಬಿಟ್ಟು ಇನ್ನೊಬ್ರು ಬಂದಿದೆ. ಪಾಪ ಅವ್ರ ಹೆಸರುಗಳನ್ನೆಲ್ಲ ಹೇಳ್ಕೊಂಡ್ರೆ ಅದನ್ನೂ ಕೂಡ ತಪ್ಪಾಗಿ ಅರ್ಥೈಸ್ಕೊಳ್ಳೋ ಅಂತ ಕೆಲವು ನೀಚ ಮನಸ್ಥಿತಿಗಳಿರ್ತವೆ, ನಮ್ಮಿಬ್ರದೇ ತಗಂತೀವಿ ನಾವು, ಓಕೆನಾ?
ಬೇಡ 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 ಬೇಡ, ಇರ್ಲಿ. ಓಕೆ,
ಅಷ್ಟು ದುಡ್ಡುಗಳು ಬಂದ್ರು ಲ್ಯಾಕ್ಸ್ ಟುಗೆದರ್ ಅಲ್ಲಿ ಬಂದಿದೆ, ಐವತ್ ಸಾವಿರ ಅರವತ್ ಸಾವಿರ ಅಲ್ಲ, ಲ್ಯಾಕ್ಸ್ ಟುಗೆದರ್ ಬಂದ್ರು ಹಂಗೆ ತಗೊಂಡ್ಬಂದ್ ಹಿಂಗ್ ಬಿಟ್ಟಿರೋದು ಸರ್ ನಾವು.
ಹ್ಮ್
ಕ್ರಾಂತಿ ಹೆಸರು, ಕ್ರಾಂತಿ Darshan ಅನ್ನೋ ಹೆಸರಿಗೆ, Darshan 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 D A ಅನ್ನೋ ಹೆಸರಿಗೆ
ಏನ್ ಹೇಳಿ, ಕ್ರಾಂತಿ ಅನ್ನೋದಕ್ಕಿಂತ dboss Darshan ಅನ್ನೋ ಒಂದು ಹೆಸರು, darshan thoogudeepa ಅನ್ನೋ ಹೆಸರಿಗೆ ಬಂದಿರತಕ್ಕಂತ ಅಷ್ಟು ರೆವಿನ್ಯೂನ ಹಿಂಗೆ ಇದನ್ ಮಾಡಿದೀವಿ.
ಏನು ಎಷ್ಟೋ ಜಸ್ಟ್ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಇವರು ತೋರ್ಸಿರೋದು. ಎಷ್ಟೋ ವಿಡಿಯೋಗಳು ಮಾಡ್ಕೊಳ್ದೇನೆ ಎಲ್ಲೆಲ್ಗೋ ಹೋಗಿ ಏನೇನೋ ಮಾಡ್ಬಿಟ್ಟಿದೀವಿ.
ನಾನು ಅದನ್ನೇ ನಿಮ್ಗೆ ಹೇಳಕ್ ಬಂದಿದ್ದು.
ಅದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ರಿ, ಓಕೆನಾ?
ಮುರಳಿ, ಅದರ ಅದರ ಮುಂದುವರಿದ ಬಗ್ಗೆ ಅದರ ಮುಂದುವರಿದ ಬಗ್ಗೆ ನಾನು ಸ್ವಲ್ಪ ಇದೆ.
Darshan ಅಭಿಮಾನಿಗಳಿಗೆ ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ, ಯಾ
ಆ್ಯಕ್ಚುಲಿ ಇದೆಲ್ಲ ಏನು ನಾನು ಮಾಡಿದ್ನೋ ಬಡವರಿಗೆ, ಅದು Darshan ಅವರ ವ್ಯಕ್ತಿತ್ವವನ್ನು ನಾನು ನೋಡಿ ಅದರಿಂದ ಇನ್ಸ್ಪೈರ್ ಆಗಿ ಅದನ್ನು ಮಾಡಿದೆ.
ಇನ್ಸ್ಪೈರ್ ಆಗಿ.
ಆದರೆ ಅದನ್ನು ಇವತ್ತಿಗೂ ಬಿಟ್ಟಿಲ್ಲ, ಅದನ್ನು ಮುಂದುವರ್ಸ್ಕೊಂಡು ಹೊರಟಿದ್ದೀನಿ. ಬಟ್ ಇವಾಗ Darshan ಅವರ ಹೆಸರಲ್ಲಿ ಮಾಡ್ತಾ ಇಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ನೋಡಿರ್ಬೋದು ನನ್ನ ವೀಡಿಯೋಗಳನ್ನು, ಒಂದು ಚಾನಲ್ ಮಾಡ್ಕೊಂಡಿದ್ದೀನಿ ಒಳಿತು ಮಾಡು ಮನ್ಸ ಅಂದ್ಬಿಟ್ಟು. ಅದರಲ್ಲಿ ನಾಯಿಗಳಿಗೆ ಬಿರಿಯಾನಿಯನ್ನು ಹಾಕುವಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ, ನಾನು ಮುಂದುವರಿಸ್ತಾ ಇದ್ದೀನಿ.
ಹೌದು
ಅದು ಹಾಗೆ ಮುಂದೆ ಇನ್ನೂ ಏನು ಅದರಲ್ಲಿ ಏನೇನೋ ಮಾಡಬೇಕು, ನಾಯಿಗಳಿಗೆ ಆಗಿರ್ಬೋದು, ನೆಕ್ಸ್ಟ್ ಮನುಷ್ಯರಿಗೆ ಏನೇನು ಕನಸುಗಳಿದೆ, ಡ್ರೀಮ್ಗಳಿದೆ, ಅದನ್ನು ಅದು ಅದು ಇದೆಲ್ಲವೂ ಕೂಡ
ಹೌದು
ಗ್ರೇಟ್ ರೀ ಗೌಡ್ರೆ, ನೀವು
ಇದೆಲ್ಲ ಇದೆಲ್ಲವೂ ಕೂಡ ಇದೆಲ್ಲ ಇದೆಲ್ಲದಕ್ಕೂ ಇನ್ಸ್ಪೈರು ಅಂತಂದರೆ Darshan ಅವರ Darshan ಅವರ ಸಹಾಯದ ಗುಣ ಇತ್ತಲ್ವಾ, ಅದು ನನಗೆ ಇನ್ಸ್ಪೈರ್ ಆಗಿದ್ದು.
ನೀವು ಹೇಳೋದ್ಮೇಲೆ ನಂಗೆ ಮಾತಾಡೋಕೆ ಅವಕಾಶ ಕೊಡಿ.
ಅದನ್ನು ನಾನು ಲೈಫ್ ಲಾಂಗು ಮುಂದುವರಿಸ್ತೀನಿ. ಅದನ್ನು ಅದು ನನಗೆ ಅದು ಹೆಮ್ಮೆ ಸರ್, ಅದು ನನಗೆ ಅದು.
ಹೌದು
ಒಂದು ಎಷ್ಟು ನಾಯಿಗಳಿಗೆ ಅನ್ನ ಹಾಕಿದ್ದೀರಾ ಸರ್ ಇದುವರೆಗೂ?
ಅಲ್ಲ ಗೌಡ್ರೆ, ಅಲ್ಲ ಗೌಡ್ರೆ, ನಿಮ್ಗೆ ಒಂದು ನಿಮಿಷ ಗೌಡ್ರೆ ತಡ್ರಿ, ಅದು ಬೇಡ, ಅದು ನಂಬರ್ ಆಫ್ ಲೆಕ್ಕ ಇರಲ್ಲ, ಹೋಗ್ಲಿ.
ಸರ್, ನಂಬರ್ ನಾವು ಲೆಕ್ಕ ಇಟ್ಕೊಂಡ್ರೆ ಅದು ಅರ್ಥನೇ ಇರಲ್ಲ ಸರ್ ಅದು.
ನಾನು ನಂಬರ್ ಅವ್ರಿಗೂ ಲೆಕ್ಕ ಇಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ನನಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಬಿಡಿ. ನೀವು ಇವ್ ನೋಡಿ, ಇವರು ಶಿವಲಿಂಗೇಗೌಡರು ನೀವು ಅಷ್ಟು ಲಕ್ಷಗಟ್ಟಲೆ ಬಂದಂತ ದುಡ್ಡನ್ನ ಕೊಟ್ರು ಅಂತ ಹೇಳಿದ್ವಲ್ಲ, ಅದೇ ಲಕ್ಷ ರೂಪಾಯಿ ಇಟ್ಕೊಂಡು ಅವ್ರೇನೋ ಶ್ರೀಮಂತರಾಗೋಯ್ತು. ಇವತ್ತು ಅವ್ರೇನು ಕಾರಲ್ಲಿ ಓಡಾಡಲ್ಲ ಸ್ವಾಮಿ, ಇವತ್ತು ಕಾರಲ್ಲಿ ಓಡಾಡಲ್ಲ, ಆಟೋದಲ್ಲಿ ಈಗಲೂ ಪ್ಯಾಸೆಂಜರ್ನ ಸಮಯ ಸಿಕ್ಕಾಗ ಪ್ಯಾಸೆಂಜರ್ ಡ್ರಾಪ್ ಮಾಡ್ತಾರೆ, ಅದರಲ್ಲೂ ಸಂಪಾದನೆ ಮಾಡ್ತಾರೆ, ಅದ್ರ ಜೊತೆ ಯೂಟ್ಯೂಬ್ ನಡೆಸ್ತಾರೆ, ಅದ್ರ ಜೊತೆ ಎರಡು ಚಾನಲ್ ಏನೋ ಯೂಟ್ಯೂಬ್ ನಡೆಸ್ತಾರೆ.
ಆಟೋ
ಇಷ್ಟು ಮಾಡಿ ನಿಜವಾಗ್ಲೂ ಅಂತ ದಾನ ಮಾಡೋ ಅವಶ್ಯಕತೆ ಇರ್ತಿಲ್ಲ ರೀ ಅವ್ರಿಗೆ. ಬೇಜಾನ್ ಚೆಲ್ಲಾಡ್ತಿರ್ಲಿಲ್ಲ ದುಡ್ಡು, ಚೆಲ್ಲಾಡ್ದವ್ರು ದಾನ ಮಾಡ್ತಾರೆ ಅಂತ ಅನ್ಕೋತಾರೆ, ಚೆಲ್ಲಾಡ್ತಿರ್ಲಿಲ್ಲ ಸ್ವಾಮಿ. ಅವ್ರು ನೋಡಿ, ಅವ್ರು ಕುಬೇರ್ರಾ, ಅವ್ರ ಹತ್ರ ಕೋಟ್ ಇದೆಯಾ, ಅಥವಾ ಬಿ ಎಂ ಡಬ್ಲ್ಯೂ ಕಾರ್ ಇದೆಯಾ, ಬಿ ಎಂ ಡಬ್ಲ್ಯೂ ಬೈಕ್ ಇದೆಯಾ, ಅಥವಾ ಏನೋ ಸಿಕ್ಕಾಪಟ್ಟೆ ದುಡ್ಡಿದ್ಯಾ? ಈಗಲೂ ಅವ್ರ ಆಟೋದಲ್ಲಿ ದುಡಿತಾರೆ, ಅಂದ್ರೆ ಬದುಕೋಕ್ಕೋಸ್ಕರ ಆಟೋದಲ್ಲಿ ಈಗಲೂ ದುಡಿತಾರೆ. ಆದ್ರೆ ಅವ್ರ ಮನಸ್ಸು ಅವತ್ತು ಏನೋ ಸ್ವಲ್ಪ ನಾನು Darshan ಅವ್ರ ಹೆಸರಿಂದ ಸಂಪಾದನೆ ಮಾಡಿದೀನಿ, Darshan ಅವರ ಸಿನಿಮಾನ ಪ್ರಮೋಷನ್ ಮಾಡಿ, Darshan ಅವ್ರ ಬಗ್ಗೆ ಮಾತಾಡಿ ಏನೋ ಒಂಚೂರು ಸಂಪಾದನೆ ಮಾಡಿದೀನಿ ತಗೊಳ್ಳಿ ಅಂತ ಅಲ್ಲಿ ಯಾರೋ ಒಬ್ಬ ಭಿಕ್ಷುಕನಿಗೋ ಅಲ್ಲಿ ಯಾರೋ ಒಬ್ಬ ಆ ಇದ್ರಲ್ಲಿ ಕೂತಿದ್ದವನಿಗೋ ಕೊಟ್ಕೊಂಡು ಸಹಾಯ ಮಾಡ್ತಾರೆ ರೀ.
ಹೌದು
ಇದು ರೀ ನಿಮ್ಮ ಮನುಷ್ಯ ನಿಜವಾಗ್ಲೂ. ಅದೊಂದು ವಿಡಿಯೋ ನನಗೆ ಈಗಲೂ ನನಗೆ ಇನ್ಸ್ಪೈರ್ ಆಗಿದೆ. ಬಟ್ ಇದು ನನಗೆ ಗೊತ್ತಿರಲಿಲ್ಲ, ನೀವು ಗುಡಿಸಲಲ್ಲಿ ಇದ್ದಂಥದ್ದು ಈ ಸ್ಟೋರಿ ನಂಗೆ ಗೊತ್ತಿರಲಿಲ್ಲ. ಈಗಲೂ ಏನು ಇವರು ಕುಬೇರಲ್ಲ, ಇದು ಸಿಕ್ಸ್ಟಿ ಫಾರ್ಟಿ ಸೈಟ್ ಏನು ಮಾಡಿಲ್ಲ ಬೆಂಗಳೂರಲ್ಲಿ ಸ್ವಾಮಿ. ಅವ್ರು ಏನೋ ಅವ್ರ ಬದುಕಕ್ಕೆ ಏನು ಬೇಕೋ ಅದು ಮಾಡ್ಕೊಂಡಿದ್ದಾರೆ. ಜು ಬದುಕಕ್ಕೆ ಏನು ಬೇಕಂದ್ರೆ ನೀವು ನೋಡೋರೈತೆ ಲ್ಯಾಕ್ಸು ಕ್ರೋರ್ಸ್ ಬಗ್ಗೆ ಮಾತಾಡಲ್ಲ. ಅವ್ರು ಹೇಳಿದ್ರು ಈಗಲೂ ಕ್ರೋರ್ಸು ಟೂ ಹಂಡ್ರೆಡ್ ಕ್ರೋರ್ಸ್ ಅಂದ್ರೆ ಭಯ ಆಗುತ್ತೆ, ಅಯ್ಯಪ್ಪ ಇವ್ರೇನು ಇನ್ನು ಕ್ರೋರ್ಸು ಇನ್ನೂರು ಕ್ರೋ ಅಲ್ಲಲ್ಲ ಕ್ರೋ ಅಲ್ಲ ಯಾಕೆ ಭಯ,
ಅಲ್ಲ, ಟೂ ಹಂಡ್ರೆಡ್ ಕ್ರೋರ್ಸ್ ಅಲ್ಲ ಸರ್, ಲ್ಯಾಕ್ಸ್ ಟುಗೆದರ್. ಒಂದ್ ಒಂದ್ ಕೋಟಿ ಇತ್ತು ಅಂತಂದ್ರೆ ಅಯ್ಯೋ ದೇವ್ರ, ಒಂದ್ ಕೋಟಿ ಜೀವನ ರೂಪಿಸ್ಕೊಂತೀವಿ ನಾವು. ಜೀವನ ರೂಪಿಸ್ಕೊಳ್ಳೋದೋಗ್ಲಿ, ಬೇರೆಯವ್ರ ಜೀವನ ರೂಪಿಸ್ತೀವಿ ನಾವು.
ಒಂದು ಕೋಟಿ ಅಲ್ಲ, ಒಂದು ಕೋಟಿ ಅಂದ್ರೆ ಇವ್ರು ಈಗಲೂ ಅವ್ರಿಗೆ ಭಯನೇ ಆಗುತ್ತೆ, ನಮಗೂ ಭಯ ಆಗುತ್ತೆ.
ಅದೇ ಒಂದ್ ಕೋಟಿ ನಮ್ಮ ಹತ್ರ ಇತ್ತು ಅಂತ ಅಂದ್ರೆ
ಒಂದು ಕೋಟಿ ಅಂದ ತಕ್ಷಣ ನಾವೆಲ್ಲ ನೋಡಿದವ್ರಲ್ಲ. ಬಟ್ ಇವ್ರು ಈಗಲೂ, ನಾನೇನು ಶ್ರೀಮಂತ ಅಂತ ಹೇಳ್ತಿಲ್ಲ, ನಾವು ಅದೇ ಸ್ಥಿತಿನೇ. ಬಟ್ ಇವ್ರು ಒಳ್ಳೇದ್ ಮಾಡಿರೋದಕ್ಕೆ ನಾನು ಇವ್ರ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನಂದ್ರೆ ಇವ್ರು ಈಗಲೂ ಕೋಟ್ಯಾಧಿಪತಿ ಅಲ್ಲ, ಲಕ್ಷಾಧಿಪತಿನೂ ಅಲ್ಲ. ಏನೋ ಅವ್ರು ಅವತ್ತಿನ ಜೀವನಕ್ಕೆ ಏನ್ ಬೇಕೋ ಸಂಪಾದನೆ ಮಾಡ್ತಾರೋ, ಆಟೋ ಓಡಿಸ್ತಾರೆ. ಮತ್ತೆ ಮತ್ತೆ ಅದನ್ನ ಹೇಳ್ತಾ ಇದ್ದೀನಿ, ಈಗಲೂ ಅವ್ರು ಆಟೋ ಓಡಿಸ್ತಾರೆ, ಶ್ರೀಮಂತರಲ್ಲ. ಆದ್ರೂ ಅವ್ರ ಮನಸ್ಸು ಶ್ರೀಮಂತಿಕೆಯನ್ನ ತೋರಿಸುತ್ತೆ. ಅದು ಅದು ಎಲ್ಲಿಂದ ಬಂದಿದ್ದು ಅಂತ ಅಂದ್ರೆ ಅವ್ರು ಹೇಳ್ತಾರೆ Darshan ಅವರಿಂದ. ಸೊ
Yes yes
chance
ಆ ಒಂದು ಆ ಒಂದು ಗುಣದಿಂದ, ಆ ಕೋಪದಿಂದ ಆ ಥರ ಅಷ್ಟು ಅವರಿಗೆ ನೋವಾಗುತ್ತೆ.
yes okay, thank you. ಹ್ಞೂ.
Okay.
thank you.